ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ತಿಪ್ಪೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ. ತಿಪ್ಪೂರು ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆದಿದ್ದು, ಅಂದೇ ಫಲಿತಾಂಶವೂ ಕೂಡ ಹೊರಬಂದಿತ್ತು. ಜಯಗಳಿಸಿದ್ದ ಒಂಬತ್ತು ಜನ ನಿರ್ದೇಶಕರುಗಳು ಸಾಲಗಾರರ ಕ್ಷೇತ್ರದಿಂದ ಕೆಂಪೇಗೌಡ ಎಸ್ಬಿ ಸಾಮಾನ್ಯ ಸ್ಥಾನ ಇನ್ನೂರ ಎಪ್ಪತ್ತೆರಡು, ತಿಮ್ರಾಜು ಸಾಮಾನ್ಯ ಸ್ಥಾನ ಮುನ್ನೂರ ತೊಂಬತ್ತು, ದೇವರಾಜು ಸಾಮಾನ್ಯ ಸ್ಥಾನ ಮುನ್ನೂರ ಅರವತ್ಮೂರು, ವೆಂಕಟೇಗೌಡ ಎನ್ ಸಾಮಾನ್ಯ ಸ್ಥಾನ ನೂರ ಹದಿನೆಂಟು, ಶಿವರುದ್ರಪ್ಪ ಸಾಮಾನ್ಯ ಸ್ಥಾನ ಮುನ್ನೂರ ಮೂವತ್ನಾಲ್ಕು, ಸುಬ್ರಮಣಿ ಸಾಮಾನ್ಯ ಸ್ಥಾನ ಇನ್ನೂರ ಇಪ್ಪತ್ತೆಂಟು, ನಾಗರತ್ನ ಎಸ್ ಮಹಿಳಾ ಸ್ಥಾನ ಇನ್ನೂರ ನಲವತ್ತೆಂಟು, ರಾಧಮ್ಮ ಮಹಿಳಾ ಸ್ಥಾನ ನೂರ ಮೂವತ್ತೊಂದು, ವಿನೋದಮ್ಮ ಮಹಿಳಾ ಸ್ಥಾನ ಇನ್ನೂರ ಎಂಬತ್ಮೂರು ಎಂದು ರಿಟರ್ನಿಂಗ್ ಅಧಿಕಾರಿಯಾದ ಕವಿತಾ ಎಸ್ ರವರು ತಿಳಿಸಿದ್ದರು.
ಸೊಸೈಟಿ ಎಲೆಕ್ಷನ್ ನಡೀತು.
ವಿಜೇತರಾದ
ವಿಜೇತರಾದ ನಮ್ಮ ತಿಮ್ಮರಾಜು ಅವರು ವಿಜೇತರಾಗಿದ್ದಾರೆ. ಆಮೇಲೆ ನಮ್ಮ ಪಾರ್ಟಿಯಿಂದ ವಿನೋದಮ್ಮ ಅವರು ಇದಾಗಿದ್ದಾರೆ. ಇನ್ನೊಬ್ರು ಸೋಷಿಯಲ್ಲಿ ದೇವರಾಜು ಅಂತ ಹೇಳ್ಬಿಟ್ಟು ಮೂರು ಜನ ಇದು ಇನ್ನಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ನಾವು ಡೇರಿ ಅಧ್ಯಕ್ಷರು. ಅತಿ ಲೀಡ್ನಲ್ಲಿ ನಮ್ಮ ತಿಮ್ರಾ ಮೂರು ಮೂರು ಜನನು ಅತಿ ಲೀಡ್ನಲ್ಲೇ ಜ ಜಯಗಳಿಸಿದ್ದಾರೆ.
ಈ ಕಡೆ ಈ ಒಂದು ಚಾನೆಲ್ನ ನೋಡ್ತಾ ಇರೋರು ಎಲ್ಲರಿಗೂ ನನ್ನ ನಮಸ್ಕಾರ.
ಹ್ಞೂ ತಗೋ ತಗೋ.
ಸಹಕಾರ ಸಚಿವರಾದ ನಮ್ಮ ಕೆ ಕೆ ಎನ್ ರಾಜಣ್ಣನವರು ನಮಗೆ ಕೊಟ್ಟಿರುವ ಎಲ್ಲ ಅನುದಾನಗಳನ್ನು ಉಪಯೋಗಿಸ್ಕೊಂಡು ಈ ಒಂದು ಭಾಗದಲ್ಲಿ ತುಂಬ ಇಂಪ್ರೂವ್ ಮಾಡಿರುವಂಥ ತಿಪ್ಪೂರು ವಿ ಎಸ್ ಎಸ್ ಎನ್ ಸೊಸೈಟಿಯವರು
ಬೀರಾಗ ತಗೋ. ಹ್ಞೂ ತಗೋ.
ಏಯ್, ಅದೆಲ್ಲ ಹೇಳ್ಬೇಡ, ಅನುದಾನ ಏನ್ ಕೊಟ್ಟವ್ರೆ?
ಇಂದು ಎಲೆಕ್ಷನ್ ನಡೆಸಿದ್ದಾರೆ.
ಹ್ಮ್
ಇವತ್ತು ಎಲೆಕ್ಷನ್ನಲ್ಲಿ ನಮ್ಮ ಆಹಾರ ಸಚಿವರಾದ ಮುನಿಯಪ್ಪನವರ ಮಾರ್ಗದರ್ಶನದಲ್ಲಿ ಚುನಾವಣೆ ನಡೆಸಿದ್ದೀವಿ. ನಮ್ಮ ಭಾಗದಲ್ಲಿ ತೂಬಗೆರೆ ಹೋಬಳಿಲಿ ನಾವು ಈ ಭಾಗದ ಏನು ವಿ ಎಸ್ ಎಸ್ ಎನ್ ಚುನಾವಣೆಯಲ್ಲಿ ನಾವು ನಮಗೆ ಕೊಟ್ಟಿದ್ದಂಥ ಸೀಟ್ಗಳನ್ನ ನಾವು ಮೂರಕ್ಕೆ ಮೂರು ಗೆದ್ಕೊಂಡಿದ್ದೀವಿ.
ದೇವನಹಳ್ಳಿ ವಿಧಾನ
ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಭಾಗದ ಎಲ್ಲ ಜನಗಳು ಸೇರಿ ಕಾಂಗ್ರೆಸ್ಗೆ ಅತಿ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರು ಈ ಕಡೆ ಗಮನ ಕೊಡಬೇಕು. ಯಾಕೆಂದ್ರೆ ಇದು ಮೂಲೆ ಗುಂಪಾಗಿರುವಂಥ ಒಂದು ಅಭಿವೃದ್ಧಿ ಕಾಣದೇ ಇರುವಂಥ ಒಂದು ಏರಿಯಾ. ದಯವಿಟ್ಟು ನಾನು ಒಂದು ಕೇಳ್ಕೊಳ್ಳೋದು ಏನಂತಂದ್ರೆ, ಮುನಿಯಪ್ಪ ಸಾಹೇಬ್ರ ಹತ್ರ ಈ ಭಾಗಕ್ಕೆ ನಾನು ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ನಮ್ಮ ಭಾಗದ ಎಲ್ಲ ನಮ್ಮ ರಾಜಣ್ಣವರಾಗಿರ್ಬೋದು, ಕಾಮರಾಜ್ ಅವರಾಗಿರ್ಬೋದು, ನಮ್ಮ ಈಗ ಗೆದ್ದಿರುವಂಥ ಹಾಲಿ ತಿಮ್ಮರಾಜ್ ಅವರಾಗಿರ್ಬೋದು, ವಿನೋದಮ್ಮವರಾಗಿರ್ಬೋದು.
ಹಲೋ,
ಎಲ್ಲರೂ ಅತಿ ಹೆಚ್ಚು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಮನವಿಗಳನ್ನ ಸಲ್ಲಿಸಿದ್ದೀವಿ. ಯಾವುದೇ ಕಾರಣಕ್ಕೂ ಈ ರೋಡ್ನಿಂದ ಈಚೆ ಕಡೆಗೆ ಅಂದ್ರೆ ಗೌರಿಬಿದನೂರು ಬೆಂಗಳೂರು ಹೈವೇಯಿಂದ ಈಚೆ ಕಡೆಗೆ ನಮ್ಮ ಕಡೆ ಗಮನ ಕೊಡ್ತಾ ಇಲ್ಲ, ಕಾರಣ ಗೊತ್ತಿಲ್ಲ. ದಯವಿಟ್ಟು ನಾವು ಈ ಹಿಂದೆಗಡೆ ನಡೆದಂಥ ಚುನಾವಣೆಯಲ್ಲಿ ಅತಿ ಹೆಚ್ಚು ಓಟ್ಗಳನ್ನ ಕೊಟ್ಟಿರೋರು ನಾವೇ. ಅತಿ ಹೆಚ್ಚು ಅಂದ್ರೆ ಇಡೀ ಹೋಬ್ಳಿಲಿ ನಾವು ಕೊಟ್ಟಿರುವಂಥ ಏರಿಯಾ ಅಂತಂದ್ರೆ ಮಜ್ರಾ ಹೊಸಳ್ಳಿ, ನಾಶೆಟ್ಟಳ್ಳಿ, ನೆಲ್ಕುಂಟೆ, ಸಿರವಾರ, ಕಮಲೂರು ಇಷ್ಟು ಬಿಟ್ಟರೆ ಯಾವ ಊರುಗಳು ಕೊಟ್ಟಿಲ್ಲ. ಅವರು ವಿಜಯಪುರ ಹೋಬ್ಳಿ ಕಡೆ ಹೆಚ್ಚು ಅನುದಾನ ಕೊಡ್ತಾವ್ರೆ, ಆದ್ರೆ ನಮ್ಗಂತೂ ಒಂದು ರೂಪಾಯಿ ಕೊಟ್ಟಿಲ್ಲ. ಇದು ಕಡಾಖಂಡಿತವಾಗಿ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಮೀಡಿಯಾ ಮೂಲಕವಾಗಿ ನಾನು ಹೇಳೋದು ಏನಂತಂದ್ರೆ, ನಮ್ಗೆ ಇವಾಗ ಆಯ್ಕೆ ಮಾಡಿರುವಂಥ ನಮ್ಮ ತಿಮ್ಮರಾಜು ಮತ್ತೆ ವಿನೋದಮ್ಮ ಅವ್ರಿಗೆ ಬಡವರು, ಅತಿ ಕಡು ಬಡವರಿಗೆ ಅತಿ ಹೆಚ್ಚಾಗಿ ನಮ್ಮ ವಿ ಎಸ್ ಎಸ್ ಎನ್ ಕಡೆಯಿಂದ ಏನು ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಇವ್ರ ಕಡೆಯಿಂದ ಒಂಚೂರು ಬಡವರಿಗೆ ಅನುಕೂಲ ಆಗಲಿ, ಅದೇ ರೀತಿಯಲ್ಲಿ ನಾವು ಗೆಲ್ಸಿದ್ದೀವಿ. ಈಗ ಅವರು ಅತಿ ಹೆಚ್ಚು ಅನುದಾನಗಳನ್ನ ನಮ್ಮ ಭಾಗಕ್ಕೆ ತರಲಿ ಅಂತ ಹೇಳ್ಬಿಟ್ಟು ದೇವನಹಳ್ಳಿ ವಿಭಾಗದಿಂದ ನಮ್ಗೆ ಆಗಿರೋ ಅನ್ಯಾಯವನ್ನು ತಡೀಲಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್ ನಮಸ್ತೆ, ಹೇಳಿ ಸರ್.
ಕಾಂಗ್ರೆಸ್ ನಾನೊಬ್ಬ ಕಾಂಗ್ರೆಸ್ ತಿಪ್ಪೂರು ಕಾಂಗ್ರೆಸ್ ಲೀಡರ್ ಆಗಿ ಎ ಎಸ್ ಎಸ್ ಎನ್ನಲ್ಲಿ ಇವತ್ತು ನಾನು
ಇವತ್ತು ಬಹಳ ಉತ್ತಮ
ಜಯಶೀಲನಾಗಿ ಜನಗಳ ಆಶೀರ್ವಾದದಿಂದ
ಜಯಶೀಲನಾಗಿ ಆಶೀರ್ವಾದದಿಂದ ನಾನು ಜಯಶೀಲನಾಗಿ ಇವತ್ತು ಅದನ್ನು ಸೇವಾ ಸಂಘ ಇದು ರೈತರದ್ದು ಏನಿದೆಯೋ ಅದನ್ನು ಸಹಾಯ ಮಾಡೋದಕ್ಕೆ ನಾನು ರೆಡಿಯಾಗಿದ್ದೀನಿ.
ಸರ್, ನೀವು ಸಾಲಗಾರ ಕ್ಷೇತ್ರ
ನಾವು ವಿಜೇತರಾಗಿ
ವಿಜೇತರಾಗಿದ್ದಾರೆ.
ಎಷ್ಟು ಮತಗಳ ಅಂತರದಿಂದ ನೀವು ಅಯ್ಯ
ಮುನ್ನೂರ ತೊಂಬತ್ತು ಮುನ್ನೂರ ತೊಂಬತ್ತು
ಮುನ್ನೂರ ಮುನ್ನೂರ ತೊಂಬತ್ತು ಮತದಲ್ಲಿ
ವಿಜೇತರಾಗಿ
ಜಯಿಸಿದ್ರು.
ರೈತಾಪಿ ಜನಗಳಿಗೆ ಯಾವ ಥರ ಉದ್ದ
ಕೈಲಾದ ಸಹಾಯ ಮಾಡಿಕೊಡ್ತೀನಿ.
ಕೈಲಾದಷ್ಟು ಅಂದರೆ ಯಾವ ಥರ?
ಕೈಲಾದ ಸಹಾಯ ಅಂತಂದ್ರೆ ಅವ್ರಿಗೆ ರೈತರಿಗೆ ಏನು ಸರ್ಕಾರದ ಅನುದಾನ ಏನು ಕೊಟ್ಟಿದಾರ ಅದನ್ನು ರೈತರಿಗೆ ಕೊಡೋಕೆ ರೆಡಿಯಾಗಿದ್ದೀನಿ.
ಸರ್ಕಾರದಿಂದ ಬರುವ
ರೈತರಿಗೆ ಕೊಡೋಕೆ ರೆಡಿಯಾಗಿದ್ದೀನಿ, ನೇರವಾಗಿ ಕೊಡೋಕೆ ರೆಡಿ.
Okay sir, thank you.
ನಿನ್ನ ಹೆಸರೇನು?
ವಿನೋದಮ್ಮನ.
ಹಾಂ, ತಿಪ್ಪೂರು ಪಂಚಾಯತಿಯಿಂದ
ತಿಪ್ಪೂರು ಪಂಚಾಯತಿಯಿಂದ
ವಿ
ನಾನು ಆಯ್ಕೆ.
ವಿಜೇತರಾಗಿದ್ದೀವಿ.
ಎಸ್ ಎಸ್ ಎನ್ ಆಯ್ಕೆಯಾಗಿದ್ದೀನಿ.
ತಿಪ್ಪೂರು ಸೊಸೈಟಿಯಿಂದ ಗೆದ್ದಿದ್ದೀವಿ. ನಮ್ಗೆ.
Thank you.
ಸಹಾಯ ಮಾಡೋಕ್ಕೆ.